ಚಾಮರಾಜನಗರ ಜಿಲ್ಲೆಯ ಅರವತ್ತೊಂಬತ್ತು ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ತೆರೆಯಲಾಗಿದ್ದು, ಉತ್ತಮ ಪ್ರತಿಕ್ರಿಯೆ ದೊರಕಿದೆ ಎಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ರಾಮಚಂದ್ರರಾಜೇಅರಸ್ ಹೇಳಿದರು. ನಗರದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಂಪಲ್ಸರಿ ಆಂಗ್ಲ ಮಾಧ್ಯಮ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇದರ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಅನೇಕ ಜನಪ್ರತಿನಿಧಿಗಳು ಗಂಭೀರವಾಗಿ ಚರ್ಚೆ ನಡೆಸಿದ್ರು. ಸರ್ಕಾರಿ ಶಾಲೆಗಳು ನಶಿಸಲು ಆಂಗ್ಲ ಮಾಧ್ಯಮ ಇಲ್ಲದೆ ಇರೋದು ಕಾರಣ ಎಂದು ಹೇಳುತ್ತಿದ್ದರು. ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ತೆರೆಯುವಂತೆ ಪೋಷಕರಿಂದ ಸಾಕಷ್ಟು ಬೇಡಿಕೆಗಳು ಬಂದ ಹಿನ್ನೆಲೆ ಸರ್ಕಾರಕ್ಕೆ ವರದಿ ಕಳುಹಿಸಲಾಗಿತ್ತು. ಜಿಲ್ಲೆಯ ಅರವತ್ತೊಂಬತ್ತು ಶಾಲೆಗಳಲ್ಲಿ ಕನ್ನಡ ಮಾಧ್ಯಮದ ಜೊತೆಗೆ ಆಂಗ್ಲ ಮಾಧ್ಯಮ ತೆರೆಯಲು ಈಗಾಗಲೇ ಅನುಮತಿ ಪಡೆಯಲಾಗಿದ್ದು, ಎಲ್ಲಾ ಕಡೆಗಳಲ್ಲೂ ಪ್ರಾರಂಭವಾಗಿದ್ದು, ಒಂದು ತರಗತಿಗೆ ಮೂವತ್ತು ಮಕ್ಕಳಿಗೆ ಅವಕಾಶವಿತ್ತು. ಈಗ ಬೇಡಿಕೆ ಹೆಚ್ಚಾಗಿದ್ದು, ಸರ್ಕಾರ ನಲವತ್ತು ಮಕ್ಕಳನ್ನ ಸೇರಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ಇದರಿಂದ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತದೆ. ಪೋಷಕರ ಕೂಗಿಗೆ ಸರ್ಕಾರ ಸ್ಪಂದಿಸಿದಂತಾಗುತ್ತದೆ ಎಂದು ತಿಳಿಸಿದರು. ಸರ್ಕಾರಿ ಶಾಲೆಯಲ್ಲಿ ಅರ್ಹತೆಯುಳ್ಳ ಶಿಕ್ಷಕರು ಇದ್ದಾರೆ. ಪೋಷಕರು, ಶಿಕ್ಷಕರು, ಜನಪ್ರತಿನಿಧಿಗಳ ಬೇಡಿಕೆಗೆ ಅನುಗುಣವಾಗಿ ಚೆನ್ನಾಗಿ ಶಾಲೆಗಳನ್ನು ಆರಂಭಿಸಲಾಗಿದ್ದು, ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಬಲಿಷ್ಠವಾಗಲಿದ್ದು, ಒಳ್ಳೆಯ ಭವಿಷ್ಯವಿದೆ. ಸರ್ಕಾರಿ ಶಾಲೆಗಳು ಯಶಸ್ವಿಯಾಗಲಿದೆ ಎಂದು ತಿಳಿಸಿದರು. ನಗರಸಭಾ ಸದಸ್ಯ ಅಫ್ಸರ್ ಪಾಷಾ ಆಂಗ್ಲ ಮಾಧ್ಯಮ ತರಗತಿ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಸಿಕೆ ರಾಮಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹದೇವಸ್ವಾಮಿ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಅಲಿಲ್ ಉಲ್ಲಾ, ಸಿಆರ್ಪಿ ಆಯಿಷಾ ಖಾನಂ, ಮುಖ್ಯ ಶಿಕ್ಷಕ ಆರ್ ವೆಂಕಟೇಶ್, ಅಲ್ಫಲ್ ಸಂಘದ ಅಧ್ಯಕ್ಷೆ ಸಬಾನಾ ಅಜುಂ, ಇರ್ಫಾನ್, ಮುರುಗೇಶ್ ಕುಮಾರ್, ರಾಜು ಹಾಗೂ ಶಿಕ್ಷಕರು, ಮಕ್ಕಳು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, prajapower Tv, ಚಾಮರಾಜನಗರ.
ನಾವು ನೋಡ್ತಾ ಇದ್ವಿ, ಹೈಸ್ಕೂಲ್ನಲ್ಲೂ ಭಾಳ ಕಷ್ಟಪಟ್ಟು ಅಭ್ಯಾಸ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ಇದನ್ನ ನೋಡಿದಾಗ ಈ ಭಾಗದ ಚುನಾಯಿತ ಪ್ರತಿನಿಧಿಗಳು ಮತ್ತು ಶಿಕ್ಷಕರು, C R P, B R P ಇವರೆಲ್ಲರೂ ಸಹ, ಸರ್ ಏನಾದರೂ ಮಾಡಿ ಹಿಂದೆ ಏನು ನಮಗೆ ಅವಕಾಶ ಕೊಟ್ಟಿದ್ದೀರಿ ಅದನ್ನು ತೆರೀಲಿಕ್ಕೆ ನಾವು ಈ ವರ್ಷ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಾಗ ನಾನು ಸಂತೋಷವಾಗಿ ಇದನ್ನು ಮಾಡಿ ನೀವು ನಿಲ್ಲಿಸಬೇಡಿ ಅಂತ ಹೇಳಿದೆ. ಬಹುಶಃ ನಾಲ್ಕು ಶಾಲೆಗಳಿಗೆ ಅನುಮತಿ ಇತ್ತು, ಇದು ನಾಲ್ಕನೇದು ಪ್ರಾರಂಭ ಆಗಿದೆ. ಒಂದು ಸಂತೋಷವಾದ ಬೆಳವಣಿಗೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ತಮಗೆ ಗೊತ್ತಿದೆ, ಇವತ್ತು ರಾಜ್ಯದಲ್ಲಿ ಕನ್ನಡ ಮಾಧ್ಯಮ ಶಾಲೆನೂ ಉಳಿಬೇಕು, ಅದ್ರ ಜೊತೆಗೆ ಮಕ್ಕಳು ತಾವು ಮನೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಮಾತಾಡ್ತಕ್ಕಂಥ ಭಾಷೆಗೂ ಸಹ ನಾವು ಒತ್ತನ್ನು ಕೊಟ್ಟರೆ ಶಿಕ್ಷಣ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಮೀಡಿಯಂಗೆ ನಾವು ಕಟಿಬದ್ಧರಾದರೆ ಮಕ್ಕಳು ಡ್ರಾಪ್ ಔಟ್ಸ್ ಆಗ್ಬೋದು, ಅಥವಾ ಸಂಕುಚಿತ ಮನೋಭಾವದಿಂದ ಇದ್ದು ಕಲಿಕೆ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ಏನು ಮಕ್ಕಳು ಇವತ್ತಿಲ್ಲಿ ಬಂದಿದ್ದಾರೆ. ಸ್ಟ್ರೆಂತ್ ಬಹಳ ಕಡಿಮೆ ಇದೆ ಮತ್ತು ಇದು ಮಧ್ಯಂತರದಲ್ಲಿ ಪ್ರಾರಂಭ ಮಾಡ್ತಾ ಇರೋದ್ರಿಂದ ನಾವು ಹೆಚ್ಚಿನ ಸಂಖ್ಯೆಯನ್ನು ಈಗಲೇ ದಿಢೀರ್ ಅಂತೇಳಿ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಶಿಕ್ಷಕರ ಕೊರತೆ ಇದೆ, ಬಟ್ ಶಿಕ್ಷಕರ ಕೊರತೆ ಇದ್ರೂ ಸಹ ಅತಿಥಿ ಶಿಕ್ಷಕರು ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಸೌಭಾಗ್ಯ ಅಂತ ತಿಳ್ಕೋಬೇಕು. ಏಕೆ ಅಂತ ಹೇಳಿದ್ರೆ, ನಾವು ಸರ್ಕಾರಿ ವ್ಯವಸ್ಥೆನಲ್ಲಿ ಸರ್ಕಾರಿ ಹೈಸ್ಕೂಲ್ಗಳಿಗೆ ಹಿಂದಿ ಭಾಷಾ ಶಿಕ್ಷಕರು ಮತ್ತು ಸಿ ಬಿ ಜೆಡ್ ಶಿಕ್ಷಕರನ್ನ ನಾವು ದುಡ್ಡು ಕೊಡ್ತೀವಿ, ಹನ್ನೆರಡುವರೆ ಸಾವಿರ ಕೊಡಿ ಅಂತ ಹೇಳಿ ಬನ್ನಿ ಅಂತಂದ್ರೂ ಶಿಕ್ಷಕರು ಸಿಗ್ತಾ ಇಲ್ಲ. ಬಹುಶಃ ಇಲ್ಲಿ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಸೊ ಅದು ಎಲ್ಲರೂ ಸಹ ಮಹಿಳೆಯರು ಸಿಕ್ಕಿದ್ರಿಂದ ಬಹುಶಃ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇದ್ರ ಜೊತೆಗೆ ಇನ್ನೂ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಚಾಮರಾಜನಗರ ಟೌನ್ಗೆ ಏನಾದರೂ ಮಾಡಿ ಈ ಮಕ್ಕಳು ಇಂಗ್ಲೀಷ್ ಮಾಧ್ಯಮವನ್ನು ಕಲ್ತ್ಕೊಂಬರ್ತಾರೆ. ಅದಾದಮೇಲೆ ಏಳಾಗ್ತದೆ, ಏಳಾದ್ಮೇಲೆ ಎಂಟು ಒಂಬತ್ತು ಹತ್ತಕ್ಕೂ ಸಹ ಈ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಪ್ರೌಢಶಾಲೆಗೆ ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಮತ್ತು ಮಾನ್ಯ ಶಾಸಕರು ಸಹ ಶಿಫಾರಸನ್ನ ಮಾಡಿ ಸರ್ಕಾರಕ್ಕೆ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ವಿ. ಬಹುಶಃ ಈ ವರ್ಷ ಬರದೇ ಇದ್ರೂ ಸಹ ನೆಕ್ಸ್ಟ್ ಇಯರ್ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಹೆಚ್ಚಿದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ನಾವು ಬಜೆಟ್ನಲ್ಲಿ ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ. ತಮಗೆ ಗೊತ್ತಿದೆ, ಕೆಲವು ಜಿಲ್ಲೆಗಳಲ್ಲಿ ಇವತ್ತು ಒಂದು ಪ್ರೌಢಶಾಲೆಯನ್ನ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ನಾವು ಒಂದು ಸಿ ಎಸ್ ಆರ್ ಅಡಿನಲ್ಲಿ ಒಂದು ಪಿ ಡಬ್ಲ್ಯೂ ಡಿ ಸ್ಕೂಲನ್ನು ಈ ವರ್ಷನೇ ಹೈಸ್ಕೂಲ್ ಮಾಡಲಿಕ್ಕೆ ನಾವು ಸರ್ಕಾರದಿಂದ ಅನುಮತಿ ತಂದಿದ್ದೀವಿ. ಇನ್ನೊಂದು ನಮ್ಮ ಹರದನಹಳ್ಳಿ ಬ್ಯಾಡ್ ಮೊಡ್ಲು ಸರ್ಕಾರಿಯ ಬಜೆಟ್ನಲ್ಲಿ ಘೋಷಣೆ ಮಾಡಿ ಅಲ್ಲೂ ಸಹ ಈ ವರ್ಷ ಪ್ರಾರಂಭ ಮಾಡಲಿಕ್ಕೆ ಹೈಸ್ಕೂಲನ್ನು ಈ ಜಿಲ್ಲೆ ಒಳಗೆ ಎರಡು ಹೈಸ್ಕೂಲ್ ತರ್ತಕ್ಕಂಥ ಪ್ರಯತ್ನವನ್ನ ಇವತ್ತು ನಾವು ಮಾಡಿದ್ದೀವಿ.
ಬ್ಯಾಡ್ ಮೂಡ್ಲು.
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕನಸೇನಿದೆ, ಈ ಶಾಲೆ ಆ ಉರ್ದು ಹೈಸ್ಕೂಲ್ ಆಗಬೇಕು ಅಂತೇಳಿ ನಮ್ಮ ಆಸೆ ಏನಿದೆ ಅದು ಖಂಡಿತ ಈಡೇರ್ತದೆ. ಸೊ ಬಹುಶಃ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ನಾವು ಅರವತ್ತೊಂಬತ್ತು ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ನಾವು ತೆರೆದಿದ್ದೀವಿ. ನಾವು ತೆರಿಬೇಕಾದ ಕಾರಣ ಏನಪ್ಪ ಅಂತಂದರೆ, ಅನೇಕ ಜನಪ್ರತಿನಿಧಿಗಳು ಕೆ ಡಿ ಪಿ ಸಭೆಯಲ್ಲಿ ಮತ್ತು ಬೇರೆ ಬೇರೆ ಸಭೆಗಳಲ್ಲಿ ಸಾಕಷ್ಟು ಗಂಭೀರವಾಗಿ ಚರ್ಚೆ ಮಾಡಿದರು. ಮತ್ತು ಪೋಷಕರು ಸಹ ಸರ್ಕಾರಿ ಶಾಲೆಗಳು ಇವತ್ತು ನಶಿಸ್ತಾ ಇರೋದಕ್ಕೆ ನಮ್ಮಲ್ಲಿ ಇಂಗ್ಲೀಷ್ ಮಾಧ್ಯಮ ಇಲ್ಲದೇ ಇರತಕ್ಕಂಥದ್ದೇ ಕಾರಣ, ನೀವು ಅದು ಕೊಟ್ಟು ನೋಡಿ, ಸೊ ಹಾಗಾಗಿ ನಿಮ್ಮ ಶಾಲೆಗಳು ಉಳಿತವೆ ಅಂತೇಳಿ ಬಹಳಷ್ಟು ಡಿಮ್ಯಾಂಡ್ ಇತ್ತು. ನಾವು ಸರ್ಕಾರಕ್ಕೆ ಕಳಿಸಿದ್ದು. ಬಹುಶಃ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದೇ ವರ್ಷದಲ್ಲಿ ಅರವತ್ತೊಂಬತ್ತು ಶಾಲೆಗಳನ್ನು ಈ ಜಿಲ್ಲೆಗೆ ನಾವು ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯ ಜೊತೆಗೆ ಇಂಗ್ಲೀಷ್ ಮಾಧ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ನಾವು ಅನುಮತಿಯನ್ನು ಪಡ್ಕೊಂಡಿದ್ದೀವಿ. ಎಲ್ಲ ಕಡೆ ಪ್ರಾರಂಭ ಆಗಿದೆ. ಇನ್ನೊಂದು ಮುಖ್ಯವಾದ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಒಂದು ತರಗತಿಗೆ ಬರೀ ಮೂವತ್ತು ಮಕ್ಕಳಿಗೆ ಮಾತ್ರ ಅವಕಾಶ ಇತ್ತು. ಈಗ ಯಾವಾಗ ರೆಸ್ಪಾನ್ಸ್ ಜಾಸ್ತಿ ಆಯಿತು, ಡಿಮ್ಯಾಂಡ್ ಜಾಸ್ತಿ ಆಯಿತು, ಮಕ್ಕಳು ನಾನು ನಾನು ಅಂತ ಮುಂದೆ ಬರೋಕ್ಕಾದ್ರು ಈಗ ಅದು ಮೂವತ್ತೈದು ಮಕ್ಕಳನ್ನು ನಲವತ್ತಕ್ಕೆ ಸೇರಿಸ್ಕೊಳ್ಳಿಕ್ಕೂ ಸರ್ಕಾರ ಇವತ್ತು ಅವಕಾಶವನ್ನು ಕೊಟ್ಟಿದೆ. ಸೊ ಇದರಿಂದ ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತು ಜಾಸ್ತಿ ಆಗ್ತದೆ.
ಪೋಷಕರ ಕೂಗೇನಿತ್ತು ಅದಕ್ಕೆ ಸರ್ಕಾರ ಸ್ಪಂದಿಸ್ದಂಗೆ ಆಗ್ತದೆ. ಮತ್ತು ನಮ್ಮ ಶಿಕ್ಷಕರು ಸಹ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಇಲ್ಲಿ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥ ಇಂಗ್ಲೀಷ್ ಮಾಧ್ಯಮವನ್ನು ನಾವು ನಿಭಾಯಿಸ್ತೀವಿ, ನಮಗೆ ತರಬೇತಿನೂ ಕೊಡಿ ಮತ್ತು ಈಗಿರ್ತಕ್ಕಂಥ ಅನುಭವದ ಆಧಾರದ ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಟ್ಟಾರೆ ಪೋಷಕರು, ಶಿಕ್ಷಕರು ಮತ್ತು ಜನಪ್ರತಿನಿಧಿಗಳ ಬೇಡಿಕೆಗೆ ಅನುಗುಣವಾಗಿ ಭಾಳ ಚೆನ್ನಾಗಿ ಈ ವರ್ಷ ಶಾಲೆಗಳನ್ನು ಆರಂಭ ಮಾಡಿದ್ದೀವಿ. ರೆಸ್ಪಾನ್ಸು ತುಂಬ ಚೆನ್ನಾಗಿದೆ.